Hi, hello, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ. ಶನಿವಾರ ಮತ್ತು ಭಾನುವಾರದ ಎರಡು ದಿನದ ವ್ಲಾಗನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಯಾಟರ್ಡೆ ಮಾರ್ನಿಂಗು. ಸೊ ಇವತ್ತೆದಿದ್ದು five thirty. So every day ನಾಲ್ಕು ಮುಕ್ಕಾಲು ಅಥವಾ ಐದು ಗಂಟೆಗೆಲ್ಲ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರು ಹೋಗ್ಬಿಟ್ಟು ಎಕ್ಸಸೈಸು, ವಾಕಿಂಗು, ಸೈಕ್ಲಿಂಗು ಎಲ್ಲ ಮುಗಿಸ್ಕೊಂಡು ಬರ್ತಿದ್ರು. ಬಟ್ ಇವತ್ತು ಸ್ವಲ್ಪ ಐದೂವರೆಗೆ ಎದ್ದಿದ್ರು. ಸೊ ಹಾಗಾಗಿ ಬರೋದು ಕೂಡ ಸ್ವಲ್ಪ ಲೇಟ್ ಆಗಿತ್ತು. ಹೋಗುವಾಗ ಸಿಕ್ಕಾಪಟ್ಟೆ ಚಳಿ, ಚೆನ್ನಾಗಿ ಸ್ವೆಟರ್ ಹಾಕ್ಕೊಂಡು ಕ್ಯಾಪ್ ಹಾಕ್ಕೊಂಡೆಲ್ಲ ಹೋಗಿರ್ತಾರೆ. ವಾಪಸ್ ಬರುವಾಗಲೇ ಚೆನ್ನಾಗಿ ಸೈಕ್ಲಿಂಗು ರನ್ನಿಂಗ್ ಮಾಡಿರ್ತಾರಲ್ವ, ಸೊ ಬೆವರು ಕಿತ್ಕೊಂಡು ಬಂದಿರುತ್ತೆ. ಹಾಗಾಗಿ ಸ್ವೆಟ್ರು ಟೊಪಿಗೆ ಎಲ್ಲದನ್ನು ಸೈಕಲ್ ಒಂದು ಬಾಕ್ಸ್ ಇದೆ, ಸೊ ಆ ಬಾಕ್ಸಲ್ಲಿ ಹಾಕ್ಕೊಂಡು ಮನೆಗೆ ಬರ್ತಾರೆ. ಸೊ ಅದಾದಮೇಲೆ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ನನ್ನ ಮಗನ ಡ್ರಾಪ್ ಮಾಡಿಬಿಟ್ಟು ನನ್ನ ಮಗಳು ಸ್ಕೂಲ್ ಹತ್ರ ಬಂದ್ವಿ. ಸೊ ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಓಪನ್ ಹೌಸ್ ಇದೆ, ಅಂದರೆ ಅವ್ರದ್ದು ಎಫ್ ಎ ಒನ್ ಟೆಸ್ಟ್ ಏನು ಬರೆದ್ರು ಅದ್ರದ್ದು ಇವತ್ತು ರಿಸಲ್ಟ್ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು. ಇನ್ನೂ ಜಾಸ್ತಿ ಜನ ಯಾರೂ ಬಂದಿಲ್ಲ, ಅಂದರೆ ಚಿನ್ನ ಮಕ್ಕಳು ಯಾರೂ ಬಂದಿಲ್ಲ. ಯಾಕೆಂದರೆ ಇಲ್ಲಿ ಟೈಮಿಂಗ್ಸ್ ಬಂದುಬಿಟ್ಟು ಎಂಟು ಇಪ್ಪತ್ತರಿಂದ ಹನ್ನೆರಡು ಗಂಟೆವರೆಗೂ ಟೈಮ್ ಇತ್ತು. ನನ್ನ ಮಗನ ಸ್ಕೂಲ್ ಎಂಟು ಗಂಟೆಗೆ ಸ್ಟಾರ್ಟ್ ಆಗೋದ್ರಿಂದ ಫಸ್ಟ್ ಅವನನ್ನು ಡ್ರಾಪ್ ಮಾಡಿ ಹಾಗೆ ಇಲ್ಲಿಗೆ ಬಂದೆ ಡೈರೆಕ್ಟ್. ಮತ್ತೆ ಇನ್ನೇನು ವಾಪಸ್ ಮನೆಗೆ ಹೋಗೋದು ಏಳರಿಂದ ಎಂಟು ಕಿಲೋಮೀಟ್ರ್ ಅಂತೂ ಆಗುತ್ತೆ ನಮ್ಮ ಮನೆ. ಸೊ ಹಾಗಾಗಿ ಬಂದು ಇವಳ್ದು ರಿಸಲ್ಟ್ ನೋಡೋಣ ಅಂದ್ಕೊಂಡೆ. ಬಟ್ ಈ ನಾನೇನು ಅಂದ್ಕೊಂಡೆ, ಇವಳ್ದು ಇಷ್ಟ ಆಗೋದಕ್ಕೆ ಚಾನ್ಸೇ ಇಲ್ಲ ರಿಸಲ್ಟ್ ಅಂತ ಅಂದ್ಕೊಂಡಿದ್ದೆ. ಸೊ ಔಟ್ ಆಫ್ ಔಟ್ ತೆಗಿಯೋ ಚಾನ್ಸೇ ಇಲ್ಲ ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ನನ್ನ ಮಗನಿಗಾದರೆ ರಿವಿಸನ್ ಕೊಡ್ತಾರೆ, ಅವಳಿ ಆಮೇಲೆ ಇವಳು ಹಿಂದೆ ಹೋಗ್ತಿದ್ದ ಸ್ಕೂಲಲ್ಲೂ ಕೂಡ ರಿವಿಸನ್ಸ್ನ ಕೊಡ್ತಿದ್ರು. ಸೊ ಅದನ್ನು ನಾನು ಬೇಸಾಗಿ ಇಟ್ಕೊಂಡು ಇವ್ರಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಬಟ್ ಈ ಸ್ಕೂಲಲ್ಲಿ ರಿವಿಸನ್ಸ್ ಅಂತ ಏನೂ ಕೊಡಲ್ಲ, ನಾವೇ ಓನಾಗಿ ಅವ್ರಿಗೆ ರೆಡಿ ಮಾಡಬೇಕು. ಹಾಗಾಗಿ ನನ್ನ ಮಗಳು ನಿಜವಾಗ್ಲೂ ಔಟ್ ಆಫ್ ಔಟ್ ತೆಗ್ದಿರ್ತಾಳೆ ಅಂತಂದರೆ ನಂಬಿಕೆನೇ ಇರಲಿಲ್ಲ. ಅಂದ್ಲು ನನ್ನ ಮಗಳು ಒಂದ್ಸರಿ, ಅಮ್ಮ ನನ್ನ ಮಾರ್ಕ್ಸ್ ಚೆನ್ನಾಗಿ ಬಂದಿದೆ ಅಂತಮ್ಮ ಮ್ಯಾಮ್ ಹೇಳಿದ್ರು ಅಂತ ಅಂದ್ಲು. ಆದರೂ ಕೂಡ ನಾನು ನಂಬಿರಲಿಲ್ಲ. ಏ ಸುಮ್ಮನಿರಮ್ಮ, ನಾನು ಹೊಡ್ಕೊಂಡು ಹೊಡ್ಕೊಂಡು ಸಾಕಾಗಿತ್ತು ನಿನ್ನ ಕೈಯಾಗೆ ಅಂದ್ಕೊಂಡಿದ್ದೆ. ಬಟ್ ನೋಡಿ ಇಲ್ಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಮೂರು ಸಬ್ಜೆಕ್ಟ್ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಅಂದರೆ ಫಿಫ್ಟೀನ್ ಔಟ್ ಆಫ್ ತರ್ಟೀನ್ ತೆಗ್ದಿದ್ದಾಳೆ. ಇನ್ನು ಮೂರು ಸಬ್ಜೆಕ್ಟ್ ಬಂದುಬಿಟ್ಟು ಫಿಫ್ಟೀನ್ ಔಟ್ ಆಫ್ ಫಿಫ್ಟೀನು, ಒಂದು ಟೆನ್ ಔಟ್ ಆಫ್ ಟೆನ್ನು. ಹಿಂದಿ ಇವ್ರಿಗೆ ಕಮ್ಮಿ ಮಾರ್ಕ್ಸಿಗಿರುತ್ತೆ, ಇನ್ನೊಂದು ಕಂಪ್ಯೂಟ್ರು ಕೂಡ ಕಮ್ಮಿ ಮಾರ್ಕ್ಸಿಗಿರುತ್ತೆ, ಅದು ಟೆನ್ ಔಟ್ ಆಫ್ ನೈನ್ ತೆಗ್ದಿದ್ದಾಳೆ. ನಾ ಹಿಂದಿ ಬಂದುಬಿಟ್ಟು ಟೆನ್ ಔಟ್ ಆಫ್ ಟೆನ್ ಕೂಡ ತೆಗ್ದಿದ್ದಾಳೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮ್ಯಾಮ್ ಕೇಳಿದರು ಹೇಗೆ ಮಾಡಿದ್ದಾಳಪ್ಪ ಮಗಳು ಅಂತ ಹೇಳಿ. ಮ್ಯಾಮ್ ಹತ್ರ ನಾನು ಹಾನೆಸ್ಟಾಗಿ ಹೇಳಿದೆ, ನಿಜ ಮ್ಯಾಮ್ ಅವಳು ಇಷ್ಟು ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಿಜವಾಗ್ಲೂ ಔಟ್ ಆಫ್ ಔಟ್ ತೆಗ್ದಿದ್ದಾಳೆ, ನಂಗೆ ತುಂಬ ಖುಷಿ ಆಯಿತು ಅಂದೆ. ಅದಕ್ಕೆ ಮ್ಯಾಮ್ ಇಲ್ಲ ಚೆನ್ನಾಗೇ ಓದ್ತಾಳೆ, ರೆಸ್ಪಾನ್ಸ್ ಮಾಡ್ತಾಳೆ ಎಲ್ಲದಕ್ಕೂ, ಸ್ವಲ್ಪ ಕ್ವಶನ್ ಆನ್ಸರ್ಸ್ನ ಪ್ರಾಕ್ಟೀಸ್ ಮಾಡಿಸ್ರಿ ಅಂತ ಹೇಳಿದರು. ಸೊ ಇನ್ಮೇಲೆ ನಾನು ಅದಕ್ಕೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಇನ್ನು ಮನೆಗೆ ಕರ್ಕೊಂಡು ಬಂದು ಬಟ್ಟೆನೆಲ್ಲನೂ ನೆನೆಸಿಟ್ಟಿದ್ದೀನಿ, ಬಟ್ಟೆ ವಾಶ್ ಮಾಡಬೇಕು. ಬ್ರೇಕ್ಫಾಸ್ಟ್ ಕೂಡ ಆಗಿರಲಿಲ್ಲ ನಂದು, ಮಾರ್ನಿಂಗು ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ಇನ್ನು ನನ್ನ ಮಗಳು ಬಂದುಬಿಟ್ಟು ಗುಬ್ಬಿಗಳಿಗೆ ಅಕ್ಕಿ ಹಾಕೋಕೆ ಹೊರಟಿದ್ದಾಳೆ. ಬೆಳಗ್ಗೆ ಮಳೆ ಮೋಡದ ಥರನೇ ಇತ್ತು ಸ್ವಲ್ಪ ವಾತಾವರಣ. ಮಳೆ ಬಂದರೆ ಅಕ್ಕಿ ಎಲ್ಲ ಸುಮ್ಮನೆ ಹಾಕಿದ್ದು ತಿನ್ನೋಕ್ಕಾಗಲ್ಲ ಗುಬ್ಬಿಗಳಿಗೆ, ಸುಮ್ಮನೆ ನೀರಲ್ಲಿ ಹರ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಹಾಕಿರಲಿಲ್ಲ. ಹಾಗಾಗಿ ತುಂಬ ಗುಬ್ಬಿಗಳು ಪಾಪ ಕುತ್ಕೊಂಡಿತ್ತು. ಇವಳು ಬೇರೆ ಸೈಕಲ್ ಆಡೋದಕ್ಕೆ ಆ ಕಡೆ ಈ ಕಡೆ ಹಾರಾಡ್ತಾ ಇದ್ವು. ಅದಕ್ಕೆ ಸ್ವಲ್ಪ ಅಕ್ಕಿ ಕಾಳನ್ನ ಹಾಕ್ಬಿಟ್ಟು ಬಂದ್ಬಿಡು ಅಂತಂದೆ. ಎನಿ ಟೈಮ್ ನೆಲದ ಮೇಲೇ ಹಾಕ್ತಾ ಇದ್ವಿ. ಸೊ ಇವಾಗ ಮಳೆಗೆ ಬಂದರೆ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಕಲ್ ಮೇಲೆ ಹಾಕ್ತೀವಿ. ಸೊ ಅಲ್ಲೇ ಬಂದೆಲ್ಲ ಕುತ್ಕೊಂಡು ತಿಂದ್ಬಿಡ್ತವೆ. ಈ ಮಳೆಗಾಲದಲ್ಲಿ ಆದಷ್ಟು ಗುಬ್ಬಿಗಳಿಗೆ ಊಟದ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇರುತ್ತೆ, ಹಾಗಾಗಿ ಸ್ವಲ್ಪ ಅಕ್ಕಿಯನ್ನು ಥರ ಹಾಕ್ತೀವಿ. ನಾವು ರೆಗ್ಯುಲರಾಗಿ ಮಳೆಗಾಲ ಬೇಸಿಗೆಗಾಲ ಅಂತ ಏನು ನೋಡಲ್ಲ, ಹಾಕ್ತಾನೆ ಇರ್ತೀವಿ. ನೋಡಿ ಮೇಲ್ಗಡೆ ಎಷ್ಟೊಂದು ಗುಬ್ಬಿಗಳು ಕೂತಿದೆ. ಸೊ ಇವಳಿಲ್ಲಿ ಸೈಕಲ್ ಆಡ್ತಿರೋದ್ರಿಂದ ಸ್ವಲ್ಪ ಮೇಲ್ಗಡೆ ಹೋಗಿ ಕೂತ್ಕೊಂಡಿದ್ದೆ. ಇವಳು ಬೇರೆ ಕಡೆ ಸೈಕಲ್ ಆಡ್ತಾಳೆ. ಇನ್ನು ಇನ್ನೊಂದು ಸ್ವಲ್ಪ ಹಾಕಿ ಬರ್ತೀನಿ ಅಂತ ಹೇಳಿ ಹೊರಟಿದ್ಲು. ಬಟ್ ಅದಿಷ್ಟು ತಿಂದ ಮೇಲೆ ಹಾಕುವಂತೆ ಅಂತ ಹೇಳ್ಬಿಟ್ಟು ಇಡ್ಸಿದ್ದೀನಿ. ನಾವು ಇದೊಂದು ಬಾಕ್ಸ್ನ ಅಕ್ಕಿ ಅಥವಾ ಜೋಳ ರಾಗಿ ಏನಾರು ಹಾಕ್ಬಿಟ್ಟು ಆ ಮೆಟ್ಲ ಮೇಲೇ ಇಟ್ಟಿರ್ತೀವಿ. ಯಾಕೆ ಅಂತಂದರೆ ನಾವಿಲ್ಲ ಅಂದ್ರೂ ಕೂಡ ಮೇಲ್ಗಡೆ ಮನೆಯವರಾದರೂ ಗುಬ್ಬಿಗಳಿಗೆ ಅಕ್ಕಿ ಹಾಕ್ತಾರೆ ಅಂತೇಳಿ. ಇನ್ನು ಮಧ್ಯಾಹ್ನದ ಅಡುಗೆ ಮತ್ತು ಬಟ್ಟೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು, ಪ್ರೀತು, ಗೌರಿ ಅಕ್ಕ ಮತ್ತು ವೀರೇಶ್ ಊರಿಗೆ ಹೊರಟಿದ್ದೀವಿ. ಸೊ ಅಮ್ಮ ಊರಿಗೆ ಹೊರಟಿದ್ವಿ. ಅಮ್ಮ ಊರಿಗೆ ಹೋಗ್ಬಿಟ್ಟು ಸುಮಾರು ದಿನಗಳಾಯಿತು. ಅಮ್ಮಂಗೂ ಯಾಕೋ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತಂತೆ, ಹಾಗೆ ಉಂಡಿ ಕೂಡ ಕೊಟ್ಟಿರಲಿಲ್ಲ. ಉಂಡಿ ಕೊಟ್ಬಿಟ್ಟು ಅಮ್ಮನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. So non stop Davanagere to Ranebennur ಬಸ್ಸಲ್ಲಿ ಹೊರಡ್ತೀವಿ. ನನ್ನ ಮಗಳು ಬಂದ್ಬಿಟ್ಟು ಅವ್ರ ಅಣ್ಣ ಇದ್ಬಿಟ್ರೆ ನಾವು ಬೇಡವೇ ಬೇಡ, ಸೊ ಫುಲ್ journey ಅವನ ಜೊತೆನೇ ಕಳೆದಿದ್ದಾಳೆ. ನಾನು ಅಣ್ಣನ ಹತ್ರನೇ ಕುತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಅಣ್ಣನ ಹತ್ರನೇ ಕುತ್ಕೊಂಡು ನಮ್ಮ journey ನ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಊರಿಗೆ ಹೊರಡ್ತೀವಿ ಅಂತಂದರೆ ಮಂಡೆ ತಯಾರಿನ ಸ್ಯಾಟರ್ಡೇನೇ ಮಾಡಬೇಕು. ಯಾಕೆಂದರೆ ಮಕ್ಕಳಿಗೆ ಬಂದ ತಕ್ಷಣ ಯೂನಿಫಾರ್ಮ್ಸ್ ಅನ್ನೋ ಥರ ಬೇಕಾಗತ್ತೆ ಸ್ಕೂಲಿಗೆ. ಇನ್ನು ಬಂದು ನಾವು ಬರೋದೇ ಸಂಡೇ ನೈಟ್ ಆಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಯೂನಿಫಾರ್ಮ್ಸ್ ಎಲ್ಲ ತೊಳೆದ್ಬಿಟ್ಟು ಒಣಗಿ ಹಾಕ್ಬಿಟ್ಟು ಬಂದಿದ್ದೀನಿ. ಅಣ್ಣ ತಂಗಿ ಫುಲ್ ಎಂಜಾಯ್ ಮಾಡ್ತಾ ಫ್ರೀಯಾಗಿ ಕುತ್ಕೊಂಡಿದ್ರು. ಬಸ್ಸು ಕೂಡ ಫುಲ್ ರಶ್ ಆಗಿತ್ತು. ಒಬ್ಬರು ತಾತ ಪಾಪ ನಿಂತ್ಕೊಂಡಿದ್ರು, ಹಾಗಾಗಿ ತಾತನ್ನ ಕೂರಿಸಿದ್ವಿ ನಾವು. ಇಲ್ಲಿ ಒಂದು ಚಿಪ್ಸಿನ ಕತೆ ನಡೀತು. ಒಂದು ಚಿಪ್ಸಿನ ಕತೆ ಅಂದರೆ ಸುಳ್ಳಾಗಲ್ಲ ಸ್ನೇಹಿತರೆ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಮೂವ್ ಆಗ್ತಾಯಿತ್ತು. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಹೊರಗಡೆ ಬಂದಿತ್ತು, ಮೂವ್ ಆಗ್ತಾಯಿತ್ತು ಬಸ್ಸು. ಅವಾಗ ಬಂದ್ಬಿಟ್ಟು ಯಾರೋ ಒಂದು ಚಿಪ್ಸ್ ಪ್ಯಾಕೆಟ್ನ ಕೊಟ್ಟರು. ಅದು ಯಾರು ನಮ್ಮ ಸುತ್ತಮುತ್ತ ಎಲ್ಲರನ್ನೂ ಕೇಳಿದ್ವಿ, ಈ ಚಿಪ್ಸ್ ಪ್ಯಾಕೆಟ್ ಯಾರ್ದು, ಯಾರೋ ಒಬ್ರಿಗೆ ಕೊಟ್ಟರು ಅಂತ ಹೇಳ್ಬಿಟ್ಟು. ಯಾರು ನಮ್ದಲ್ಲ ನಮ್ದಲ್ಲ ಅಂತಿದ್ದಾರೆ. ನಾವಿನ್ನೇನು ಮಾಡೋದು, ಸುಮ್ಮನೆ ಇಟ್ಕೊಂಡು ಕೂತ್ಕೊಂಡಿದ್ವಿ. ಯಾರಾದರೂ ಕೇಳಿದರೆ ಕೊಟ್ಟರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನಿದ್ವಿ. ನಾವು ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲ ಕೇಳೋದನ್ನ ನೋಡಿ ಅಜ್ಜ ಬೈತಾ ಇತ್ತು, ಯಾರ್ದಾರ ಯಾಕಾಗ್ಲಿ ತಿನ್ರವ ಹೋಗ್ಲತ್ತೆಗೆ ಅಂತೂ. ಬೇಡ ತಾತ, ಪಾಪ ಯಾರಿಗಾದ್ರೂ ಚಿಕ್ಕ ಮಕ್ಳಿದ್ರೆ
ಕೊಡು ಎಲ್ಲರಿಗೂ ಎರಡೆರಡು. ಅಯ್ಯಮ್ಗೆ ಎರಡು ಕೊಡು, ಎರಡು ಕೊಡು.
ಒಂದ್ ಚಿಪ್ಸ್ ತಿನ್ನಕತ್ತಾರ.
ಅದ್ ನೋಡಿ, ಇಲ್ಲಿ ನೋಡ್ತದೆ. ಅದ್ ನೋಡ ಅದ. ಕೊಡು ಎರಡು.
ಯಾರ ಯಾರ ಕೈ ತೀರ್ಸ್ಕೊಳ್ಳೋದು.
ಫೋಟೋ ಹೊಡ್ಕೋಬೇಡ, ಮತ್ತೆ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ನನ್ನ.
ಏನಾದ್ರು ಕೇಳಿದ್ರೆ ಅಂತ ಹೇಳಿ ಅಂತ ಅಂದೆ ನಾನು. ಅದಕ್ಕೆ ತಾತ, ಅಯ್ಯೋ ತಾಯಿ ಅವ್ರು ಕೇಳಿದ್ರೆ ನಾನು ಕೊಡಿಸ್ತೀನಿ, ನೀವೆಲ್ಲರೂ ತಿನ್ರಿ, ಇಲ್ಲಿರೋರೇ ಒಂದೊಂದು ಎರಡೆರಡು ತಿನ್ಕೊಂಡ್ಬಿಟ್ರೆ ಅದನ್ನ ಇಟ್ಕೊಂಡು ಏನು ಮಾಡ್ತೀರಾ, ಅದನ್ನ ಇಟ್ಕೊಂಡ್ರೆ ಚಿಕ್ಕ ಮಕ್ಕಳು ಸುಮ್ಮನೆ ಇರ್ತಾರೆ, ನನಗೆ ನನಗೆ ಅಂತ ಕೇಳ್ತಿರ್ತಾರೆ, ಅದಕ್ಕೆ ಕೊಡಪ್ಪ ಯಾರಾದರೂ ಕೇಳಿದರೆ ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ತಾತ ಭರವಸೆ ಕೊಟ್ಟು ನಾವು ಆ ಚಿಪ್ಸ್ ಪ್ಯಾಕೆಟ್ನ ಓಪನ್ ಮಾಡಿಕೊಂಡು ಅಲ್ಲಿರೋ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಂಚಿದ್ವಿ. ನಮ್ಮ ಮುಂದೆ ಹಿಂದೆ ಬಸ್ಸಲ್ಲೆಲ್ಲ ತುಂಬ ಚಿಕ್ಕ ಮಕ್ಕಳಿದ್ರು, ನಮ್ಗನ್ಸಿದ್ದು ಯಾರೋ ಚಿಕ್ಕ ಮಕ್ಕಳಿಗೋಸ್ಕರನೇ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಅದು ಯಾರು ಕೇಳಿದ್ರು ನನಗಲ್ಲ ನನಗಲ್ಲ ಅಂತ ಹೇಳಿದ್ರು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಳಿಗೂ ಅದನ್ನು ಒಡೆದ್ಬಿಟ್ಟು ಚಿಪ್ಸ್ ಹಂಚಿದ್ವಿ. ಅದಾದಮೇಲೆ ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಗೆ ಬಂದ ತಕ್ಷಣ ಅಮ್ಮಂಗೆ ಫುಲ್ ಖುಷಿ. ಯಾಕೆ ಅಂತಂದರೆ ನಾವೇನು ಹೇಳಿರಲಿಲ್ಲ, ಸರ್ಪ್ರೈಸಾಗಿ ಮನೆಗೆ ಬಂದ್ವಿ. ಸೊ ಅಮ್ಮ ಬಂದ್ಬಿಟ್ಟು ಪಕ್ಕದ ಮನೆ ಅಕ್ಕನ ಜೊತೆ ಮಾತಾಡ್ತಾ ಕೂತಿದ್ರು. ತಮ್ಮ ನಮ್ಮನ್ನು ಪಿಕಪ್ ಮಾಡೋಕೆ ಬಂದಿದ್ದ, ಆವಾಗಲೇ ಗೊತ್ತಾಗಿದ್ದು ಅಮ್ಮಂಗೆ. ಸೊ ಅಕ್ಕರು ಬಂದಿದ್ದಾರೆ, ಕರ್ಕೊಂಬರ್ತೀನಿ ಸರ್ಕಲ್ಗೆ ಹೋಗಿ ಅಂತ ಅಂದಾಗ ನಾವು ಬಂದರೆ ಸೊ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಇನ್ನು ಅಕ್ಕ ಶಾವಿಗೆ ಸಂತೆ ಎಲ್ಲ ಮಾಡಿಕೊಂಡೇ ಬಂದಿದ್ಲು. ಸಂತೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸಂತೆ ಮಾಡ್ಕೊಂಬಂದಿದ್ಲು. ಅವಳು ಸ್ವಲ್ಪ ಫ್ಯಾಟ್ ಇರೋದ್ರಿಂದ ಫಸ್ಟ್ ಬಂದ ತಕ್ಷಣ ಸ್ಯಾರಿ ಬಿಚ್ಬಿಟ್ಟು ನೈಟಿ ಹಾಕ್ಕೊಂಡ್ಲಿಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಸ್ಯಾರಿ ಬಿಚ್ಬಿಟ್ಟು ನೈಟಿ ಹಾಕ್ಕೊಂಡು ಅವಳು ಕೆಲಸ ಸ್ಟಾರ್ಟ್ ಮಾಡಿದ್ಲು. ಇನ್ನು ನಾನು ಬಂದುಬಿಟ್ಟು ಬುತ್ತಿ ಚಟ್ನಿ ಪುಡಿಗಳೆಲ್ಲ ತೊಗೊಂಬಂದಿದ್ದೆ, ಮೊಸರು ಬುತ್ತಿ ಮಾಡ್ಕೊಂಬಂದಿದ್ದೆ ನಾನು. ಸೊ ಮೊಸರು ಬುತ್ತಿ ಚಟ್ನಿ ಅಕ್ಕ ಬಂದುಬಿಟ್ಟು ಶಾವಿಗೆ ಆಮೇಲೆ ಸಂತಿದ ಐಟಮ್ಸ್ಗಳನ್ನೆಲ್ಲ ತೊಗೊಂಬಂದಿದ್ಲು. ಬಂದ ತಕ್ಷಣ ಅಮ್ಮ ಬಿಸಿ ಬಿಸಿಯಾಗಿ ಹಾಲನ್ನ ಬಿಸಿ ಮಾಡಿಕೊಟ್ರು. ಹಾಲನ್ನ ಕುಡ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡೆದಾಗಿ ಅದಾದಮೇಲೆ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಇವತ್ತು ಓಪನ್ ಹೌಸ್ ಇತ್ತಲ್ವ, ಸೊ ಹಾಗಾಗಿ ತುಂಬ ಅಂದರೆ ತುಂಬಾ ಫ್ರೀ ಆಗಿದ್ಲು, ಏನು ಹೋಮ್ವರ್ಕ್ ಇಲ್ಲ, ಎಂಜಾಯ್ ಮಾಡಲಿ ಅಂತ ಹೇಳಿ ಕೈ ಬಿಟ್ಟಿದ್ದೆ. ಇನ್ನು ನೋಡಿ ನಾನು ಬೆಡ್ಶೀಟ್ ಹೊಚ್ಕೊಂಡು ಕುತ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಹಳ್ಳಿ ವಾತಾವರಣ ಅಲ್ವಾ, ಸೊಳ್ಳೆ ಸಿಕ್ಕಾಪಟ್ಟೆ ಇತ್ತು. ಸೊಳ್ಳೆಗೋಸ್ಕರ ಫ್ಯಾನ್ ಹಾಕ್ಕೊಂಡಿದ್ವಿ. ಈ ಫ್ಯಾನಿನ ಚಳಿ ನನಗೆ ತಡೆಯೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಬಂದುಬಿಟ್ಟು ಫ್ಯಾನ್ ಹಾಕ್ಕೊಂಡು ಬೆಡ್ಶೀಟ್ ಹೊದ್ಕೊಂಡು ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ನನ್ನ ಮಗ ಬೆಡ್ಶೀಟ್ ಹಾಕೊಳ್ಳೋ ಅಂತಂದರೆ ಅವ್ನು ಬೇಡ ಅಮ್ಮ ನನಗೆ, ಬೇಡ ಅಮ್ಮ ನನಗೆ ಅಂದ. ಇನ್ನು ಅಕ್ಕ ಅಂತೂ ಈ ಚಳಿ ತಡೆಯೋಕ್ಕಾಗದೆ ಒಂದು ಬೆಡ್ಶೀಟು ಒಂದು ಕೌದಿ ಎರಡೂ ಹೊತ್ಕೊಂಡು ಮಲ್ಕೊಂಡಿದ್ದಾಳೆ. ನನ್ನ ಮಗಳಿಗಂತೂ ಫ್ಯಾನ್ ಇದ್ದರೆ ಫುಲ್ ಎಂಜಾಯ್. ನಾವೇ ಎವ್ರಿ ಡೇ ನೈಟು ಅವಳಿಗೆ ನಿದ್ದೆ ಹತ್ತೋ ತನಕ ವೇಟ್ ಮಾಡಿ ಆಮೇಲೆ ಫ್ಯಾನ್ನ ಕಳೆದು ಮಲಗ್ತೀವಿ. ಫ್ಯಾನ್ ಇದ್ಬಿಟ್ರೆ ಈ ಚಳಿಗೆ ನಮ್ಗೆ ನಿದ್ದೆ ಬರೋದಿಲ್ಲ ಅಂತ ಹೇಳಿ. ಸೊ ನಮಗೂ ಕೂಡ ಈ ಫ್ಯಾನಿಂಗ್ ಅಳಗೋದಕ್ಕೂ ನಿದ್ದೆ ಸಿಕ್ಕಾಪಟ್ಟೆ ಬರ್ತಾ ಇತ್ತು.
ಇನ್ನು ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಸಂಡೇ ವ್ಲಾಗು. ಸೊ ನಮ್ಮ ರೈತರ ಮಗ ಬಂದುಬಿಟ್ಟು ಸಗಣಿ ತೆಗಿತಾ ಇದ್ದಾರೆ.
ಇವಾಗ ಮಳೆಗಾಲ ಆಗಿರೋದ್ರಿಂದ ಹೊರಗಡೆ ಮಳೆ ಬಂದರೆ ಕಟ್ಟೋಕ್ಕಾಗಲ್ಲ ಹಸುಗಳನ್ನ. ಎಲ್ಲೂ ಅವಕ್ಕೆ ಆ ಥರ ಮರೆ ಅನ್ನೋ ಥರ ಇಲ್ಲ. ಸ್ವಲ್ಪ ತಗಡುಗಳನ್ನ ತಂದು ಹೊರಗಡೆನೂ ಕೂಡ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಆದರೆ ಈಗ ಸದ್ಯ ಬಜೆಟ್ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ.
ಇನ್ನು ರೆಗ್ಯುಲರಾಗಿ ಹೊರಗಡೆ ಕಟ್ತಾ ಇಲ್ಲ ಅಂತ ಹೇಳಿ ಅಪರೂಪಕ್ಕೊಮ್ಮೆ ಏನಾದ್ರು ಹೊರಗಡೆ ಬಿಟ್ಟರೆ ನಮ್ಮ ಉಚ್ಚಂಗಮ್ಮನ ಹಿಡಿಯೋದು ಬಹಳ ಕಷ್ಟ. ಇಬ್ಬರಲ್ಲ ಮೂರು ಜನ ಗಂಡು ಮಕ್ಕಳಿದ್ರು ಕೂಡ ಅವಳನ್ನ ಬಗ್ಸೋದಕ್ಕಾಗಲ್ಲ, ಯಾಕೆಂದರೆ ಮೂಗ್ದಾರ ಒಂದಿಲ್ಲ. ಅಪರೂಪಕ್ಕೊಮ್ಮೆ ಹೊರಗೆ ಬಿಟ್ಟರೆ ತುಂಬ ಚಿನ್ನಾಟ ಆಡ್ಬಿಡ್ತಾಳೆ ಅವಳು.
ಪಪ್ಪಿ ಕೊಡಪ್ಪೆ, ಬಡ್ಡಿ ಪಪ್ಪಿ ಕೊಡ, ಪಪ್ಪಿ ಕೊಡೋದಿಲ್ಲ. ದೊಡ್ಡ ಪಪ್ಪಿ ದೊಡ್ಡ.
ಪಪ್ಪಿ ಕೊಡೋದು ಬಿಟ್ಟಾಳ ಈಗ ಆಕಿ. ಒದೆ ಗುದ್ದದು ಒದೆದು ಕಲ್ತಾ.
ಹೌದಾ?
ಹ್ಮ್ ಮುಂಚೆ ಪಪ್ಪಿ ಕೊಡಾಕಿ ಗುದ್ದುತ್ತ.
ಮೊಣಕಾಲು ಮಾಡಿದ್ರೆ ಅಷ್ಟೇ ಅದು ಗೊತ್ತದು.
ಈಗ ಬ ಕೊಡ್ತಾಳ ಭಾರಿ ಇದು
ಕೊಡ್ತಾಳೆ. ಬಾರಿ.
ಹೌದಲ್ಲವ?
ಸೊಕ್ಕ ಬಂದತ್ತ ಆಕಿಗೆ.
ಹುಚ್ಚಂಗಮ್ಮ ನಿನ್ನ ಮಾತಾಡ್ಸೋದು. ಆಕೆ ಭಾರಿ ಜಾಣವ. ಈಕಿ ಈಕಿಗೂ ಈಕಿಗೂ ಭಾರಿ ನಾಟಕ. ಈಕಿನ ಜಾಣಿ. ಒಳ್ಳೆ
ಬೈದೆಲ್ಲ ನಾನು ಬೈತಿ ಅಂತ.
ನೀನು ನಡಿಯಪ್ಪ ಸಗಣಿ.
ಉತ್ತಂಗಮ್ಮ ಟೂಪ್ಲಾರು ಜಗ್ಗು ದೊಡ್ಡಿ ಪಪ್ಪಿ ಕೊಡ ಬಾ.
ಅಯ್ಯಲ್ಲ ಅಯ್ಯಲ್ಲ, ಹಂಗೆ ಮಾಡ್ತಾರೆ.
ಪಪ್ಪಿ ಕೊಡ ಪಪ್ಪಿ ಕೊಡ.
ಹ್ಞೂ ಹ್ಞೂ ಹ್ಞೂ.
ಬಿಡಲ್ಲ, ಗುದ್ದಿತೆ ಹಾಕ್ಬೇಕು. ನಿಮ್ಮವ್ವ ಆಕೆ, ನಿಮ್ಮವ್ವ ಅಲ್ಲದ ಅದು. ಹೇ, ಈಕೆ ಹಾಲು ಬಗ್ಗೆ ಬರ್ತಿದ್ದಾವೇನದ್ರಾಗ ಉಚ್ಚಂಗಮ್ಮ? ಲೈ, ಹೇ, ಕೈ ಬಿಡ, ಯಾಕಿನ್ನ ಕೈ ಬಿಡು. ಶೋ ಹೈ, ಹೇ, ಎಂತ ಸೊಕ್ಕೈತೆ ನಿನಗ? ನಿಮ್ಮವ್ವ ಅಲ್ಲದಳ್ದಿ. ಅದೇನು ಪಾಪ ಕರ್ರನ ಹಾಕಿಲ್ಲ, ಅದ್ರದ್ದು ಹೋಗಿ ಎಮ್ಮಿ ಕುಡಿತಿಲ್ಲ ನಿನ್ನಂತ. ಬರ್ತೈತೆ ನಿಂಗೆ ಹಾಲು ಅದ್ರಾಗ? ಹೇಯ್, ಬರ್ತತ? ಏಯ್ ಲಕ್ಷ್ಮಿ.
ಸೊ ನೋಡಿ, ಇವಾಗ ತಾನೇ ಹೇಳ್ತಿದ್ದಾರೆ ನಮ್ಮ ಅಕ್ಕನ ಮಗ, ಅಕ್ಕ, ನನ್ನ ಮಗಳು ಎಲ್ಲರೂ ಸ್ವಲ್ಪ ಲೇಟಾಗಿ ಹೇಳ್ತಿದ್ದಾರೆ. ನನಗೂ ನನ್ನ ಮಗನಿಗೂ ಎದ್ದು ಅಭ್ಯಾಸ ಆಗಿ ಆಗಿ ನಮಗೇನಾಗುತ್ತೆ, ಅಲಾರಾಮ್ ಹೊಡೆದಂಗಾಗಿ ನಾವೇ ಎದ್ಬಿಡ್ತೀವಿ. ನನ್ನ ಮಗನೂ ಕೂಡ ಅವ್ರ ಮಾಮನ ಜೊತೆ ಸೇರಿ ಸಗಣಿ ಕಸ ಎಲ್ಲ ತುಂಬಿ ಹಾಕ್ಬಿಟ್ಟು ಬಂದ. ಇನ್ನು ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿತ್ತು. ತಿನ್ನೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಲು ಬಿದ್ದಿತ್ತು ಅಂತ ಹೇಳಿ ನನ್ನ ತಮ್ಮನ ಹತ್ರ ಜಗಳ ಮಾಡಿಸಿ ಇವನ್ನ ಹೊರಗಡೆ ಕಟ್ಸಿದೆ. ನಮ್ಮ ತಮ್ಮ ಹೇಳ್ದ, ಅಕ್ಕ ಹಿಡಿಯೋಕ್ಕಾಗಲ್ಲ, ನನಗಿಂದಂತೂ ಆಗೋದೇ ಇಲ್ಲ ಆಕಿನ ಉಚ್ಚಂಗಮ್ಮನ ಹಿಡಿಯೋಕ್ಕೆ ಅಂತಂದ. ಅದರಲ್ಲೂ ಕೂಡ ಏನೇನೋ ಹರಸಾಹಸ ಮಾಡಿ ಕಟ್ಸಿದೆ. ಪಾಪ ಅವನು ಕೂಡ ಕಾಲು ಗಾಯ ಮಾಡ್ಕೊಂಡ. ಅದು ಎಗರಾಡಿ ಜಿಗದಾಡಿ ಅವ್ನ ಕಾಲು ಗಾಯ ಆಗೋಯ್ತು. ಅದರಲ್ಲೇ
ಅವನು ಕಟ್ಟಿ ಆಮೇಲೆ ನನಗೊಂಚೂರು ಬೈದ, ಹೇಳಿದ್ರೆ ಕೇಳಲ್ಲ, ಅದನ್ನ ಹಿಡಿಯೋಕ್ಕಾಗಲ್ಲ ಅಂತೇಳಿ. ನಮ್ಮ ಅಕ್ಕನ ಮಗ ನಮ್ಮ ತಮ್ಮ ಇಬ್ಬರು ಹಿಡಿದ್ರು, ಅದು ಬಗ್ಗಿಲ್ಲ. ಇವತ್ತು ಉಚ್ಚಂಗಮ್ಮ ಹೆಂಗೆಂಗೋ ಹಾಕಿ ಮತ್ತೆ ಕಟ್ಟಿ ಬಂದರು. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಬಿಸಿಬೇಳೆ ಬಾತ್ ಮಾಡಿದರು. ಊಟ ಮುಗಿಸ್ಕೊಂಡ್ವಿ, ಬ್ರೇಕ್ಫಾಸ್ಟು ಮುಗಿಸ್ಕೊಂಡ್ವಿ. ಇದು ಮಧ್ಯಾಹ್ನದ ನಂತರದ ವ್ಲಾಗು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದಾಯಿತು ಸ್ನೇಹಿತರೆ. ಇನ್ನು ಹೊರಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ ಮನೆದೆಲ್ಲ ನೋಡಿ. ಈ ಕಡೆ ಒಂದು ಮನೆ ಅರ್ಧ ಆಗಿತ್ತು, ಅಂದರೆ ಈ ಕಡೆ ಬಾತ್ರೂಮ್ ಬಚ್ಚಲು ಮಾಡಿಸೋದಕ್ಕೆ ಅಂತ ಬಿಟ್ಟು ಹೊರಗಡೆ ಏನು ಚಿಕ್ಕ ರೂಮ್ ತೋರಿಸ್ದೆ, ಅದು ಟಾಯ್ಲೆಟ್ ರೂಮು. ಈ ಕಡೆ ಮನೆ ಕಟ್ಸೋ ಪ್ಲ್ಯಾನ್ ಇದ್ದಿದ್ದು ಒಂದು ಚಿಕ್ಕ ರೂಮು, ಅದ್ರ ಪಕ್ಕ ಬಚ್ಚಲು ಅನ್ನೋ ಥರ ಇತ್ತು. ಇದು ಕೂಡ ಡಬಲ್ ಬೆಡ್ರೂಮ್ ಥರನೇ ಆಗೋಗಿದೆ ನೋಡಿ. ಎರಡು ರೂಮ್ಗಳಾಗಿದೆ, ಬಚ್ಚಲು ಹೊರಗಡೆ ಟಾಯ್ಲೆಟ್ ರೂಮ್ ಅನ್ನೋ ಥರ ಆಗಿದೆ. ಚಿಕ್ಕದಾಗಿ ಮಾಡ್ಕೋಬೇಕು ಅಂತ ಏನಾದರೂ ಹಮ್ಮಿಕೊಂಡ್ರೆ ಅದು ತುಂಬ ದೊಡ್ಡದಾಗಿನೇ ಕ್ರಿಯೇಟ್ ಆಗ್ತಿದೆ. ಪ್ರತಿಯೊಂದು ಮೂನ್ ಮನೆನೂ ಅಷ್ಟೇ, ಹಕ್ಕಿ ಮನೆ ಕಟ್ಟುವಾಗಲೂ ಅದು ಕೂಡ ಚಿಕ್ಕದಾಗಿ ಮಾಡೋಣ ಅಂದ್ಕೊಂಡು ಅದು ತುಂಬಾ ದೊಡ್ಡದಾಯಿತು. ಈ ಕಡೆ ಬಾತ್ರೂಮ್ ಬಚ್ಚಲು ಮಾಡೋದಕ್ಕೆ ಅದು ಕೂಡ ಹಾಗೆ ಆಯಿತು. ಇನ್ನು ನಾವು ಇದಷ್ಟು ಗಿಲಾಯ ಮಾಡಿಸಿ ಅದು ಯಾವಾಗ ಪೇಂಟಿಂಗ್ ಮಾಡಿಸ್ತೇವೋ ಶಿವನಿಗೆ ಗೊತ್ತು. ಇನ್ನು ಅಂಗಡಿ ಹತ್ರ ಬಂದ್ವಿ, ತುಂಬ ಬೇಜಾರಾಯ್ತು ಅಂಗಡಿ ನೋಡಿದ ತಕ್ಷಣ. ಅಲ್ಲಿರೋ ಅಲ್ಲಿ ಕಳೆದಿರೋ ಎಷ್ಟೋ ನೆನಪುಗಳು ಮನ್ಸಿಗೆ ಖುಷಿ ಕೊಡುತ್ತೆ. ವಾಪಸ್ ದಾವಣಗೆರೆಗೆ ಬಂದ್ವಿ. ಸೊ ನಾವು ದಾವಣಗೆರೆಗೆ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಎಲ್ಲರೂ ಬಂದಿದ್ದರು. ಇವರ ರಿಲೇಷನ್ ಅಂದರೆ ನಮ್ಮ ನಮ್ಮ ಮಾವನ ಹೆಂಡತಿಯ ರಿಲೇಷನ್ಸ್ ಒಬ್ರದ್ದು ತೊಟ್ಲು ಶಾಸ್ತ್ರನೋ ಏನೋ ಇತ್ತಂತೆ, ಹಾಗಾಗಿ ಅವರು ಬಂದಿದ್ದರು. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಅವರು ಕೂಡ ಸಿಕ್ಕರು, ಫೋನ್ ಮಾಡಿದ್ರು ಹಿಂಗೆ ಬಂದಿದ್ದೀವಿ ಅಂತ ಹೇಳಿ. ಮತ್ತು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಬಟ್ ಮನೆಗೆ ಬರದೆ ಹೋದರು, ಅದು ಸ್ವಲ್ಪ ಬೇಜಾರಾಯಿತು. ಬಟ್ ಅವ್ರದ್ದು ದೊಡ್ಡ ಖಾನಾವಳಿ ಇದೆ, ಸೊ ಅದಕ್ಕೋಸ್ಕರ ಅವರು ರಿಟರ್ನ್ ಆದರು. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಬರಲಿಲ್ಲ, ಆಲ್ರೆಡಿ ಸಂಜೆನೇ ಆಗೋಗಿತ್ತು. ಸೊ ಹಂಗಾಗಿ ಇನ್ನು ಮನೆಗೆ ಬರ್ತಿದ್ದಾಗಲೇ ನಮ್ಮ ಏರಿಯಾ ಗಣೇಶಂದು ಧ್ವಜಸ್ತಂಭ ಕೂರಿಸ್ತಾ ಇದ್ರು. ಸಖತ್ತಾಗೇ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ರು ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಸ್ವಾಮಿನ ಕರೆದು ಪೂಜೆ ಮಾಡಿಸ್ತಿದ್ದಾರೆ, ಆಮೇಲೆ ಹಲಗೆ ಬಾರಿಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಗಣೇಶನ ಹಬ್ಬ ಅಂದರೆ ಫುಲ್ ಜಿಂಗಲಾಲ ಇರುತ್ತೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.